ರಸ್ತೆ ಅಪಘಾತದಲ್ಲಿ ಅಕಾಲಿಕವಾಗಿ ಅಗಲಿದ ಲೋಕಾಯುಕ್ತ ಸಿಪಿಐ ಪಂಚಾಕ್ಷರಿ ಸಾಲಿಮಠ ಅವರ ಪಾರ್ಥಿವ ಶರೀರವು ಶನಿವಾರ ಅವರ ಸ್ವಗ್ರಾಮ ಮುರುಗೋಡಕ್ಕೆ ತಲುಪುತ್ತಿದ್ದಂತೆ ಗ್ರಾಮದಲ್ಲಿ ಕಣ್ಣೀರಿನ ವಾತಾವರಣ ಆವರಿಸಿತು. ಕುಟುಂಬಸ್ಥರು, ಬಂಧು ಮಿತ್ರರು, ಗ್ರಾಮಸ್ಥರ ಆಕ್ರಂದನಕ್ಕೆ ಅಲ್ಲಿ ಹಾಜರಿದ್ದ ಪ್ರತಿಯೊಬ್ಬರ ಕಣ್ಣು ಮಂಕಾಯಿತು. ಮನೆ ಮುಂದೆ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದ್ದು, ಜನಸಾಗರವೇ ಸಾಲಿಮಠ ಅವರನ್ನ ಕೊನೆಯ ಬಾರಿ ನೋಡಲು ಹರಿಬಂದಿತು. ಪೊಲೀಸ್ ಇಲಾಖೆಯಲ್ಲಿ ಹಲವು ವರ್ಷಗಳ ಕಾಲ ನಿಷ್ಠೆಯಿಂದ ಮತ್ತು ಪ್ರಾಮಾಣಿಕತೆಯಿಂದ ಸೇವೆ ಸಲ್ಲಿಸಿದವರನ್ನ ನೆನೆದು ಸಾರ್ವಜನಿಕರು ಹೂಹಾರ ಹಾಕಿ ಭಾವುಕ ಶ್ರದ್ಧಾಂಜಲಿ ಸಲ್ಲಿಸಿದರು. ಸಕಲ ಸರ್ಕಾರಿ ಗೌರವ ಮರ್ಯಾದೆಗಳೊಂದಿಗೆ ಅಂತಿಮ ವಿಧಿವಿಧಾನ ನೆರವೇರಿತು. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತು. ಈ ಸಂದರ್ಭದಲ್ಲಿ ಮುರಗೋಡ ನೀಲಕಂಠ ಸ್ವಾಮೀಜಿ, ಗಂಗಾಧರ ಸ್ವಾಮೀಜಿ, ಗುರುಲಿಂಗ ಶಿವಾಚಾರ್ಯ ಸ್ವಾಮೀಜಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ ಗುಳೇದ, ಉಪವಿಭಾಗಾಧಿಕಾರಿ ಪ್ರವೀಣ್ ಜೈನ್, ತಹಶೀಲ್ದಾರ್ ಎಚ್ಎನ್ ಶಿರಹಟ್ಟಿ, ಮಲ್ಲಿಕಾರ್ಜುನ ಹೆಗ್ಗನವರ ಸೇರಿದಂತೆ ಹಲವು ಮೇಲಧಿಕಾರಿಗಳು, ಸಹೋದ್ಯೋಗಿಗಳು ಹಾಜರಿದ್ದು ಗೌರವ ಸಲ್ಲಿಸಿದರು. ಸೇವಾ ಅವಧಿಯಲ್ಲಿ ಆತ್ಮೀಯ ಬಾಂಧವ್ಯ ಹರಿಸಿಕೊಂಡಿದ್ದ ಎಸ್ಪಿ ಮತ್ತು ಡಿವೈಎಸ್ಪಿ ಸೇರಿದಂತೆ ಪೊಲೀಸ್ ಅಧಿಕಾರಿಗಳು ಸಾಲಿಮಠ ಅವರನ್ನ ಸ್ಮರಿಸಿ ಕಣ್ಣೀರಿಟ್ಟರು. ವಿಶೇಷವಾಗಿ ಬೈಲಹೊಂಗಲ ಉಪವಿಭಾಗದಲ್ಲಿ ಸಹಕಾರಿಯಾಗಿದ್ದ ಡಿವೈಎಸ್ಪಿ ವೀರಯ್ಯ ಹಿರೇಮಠ ಅವರ ಭಾವುಕ ಕ್ಷಣ ಎಲ್ಲರ ಮನವನ್ನು ತಟ್ಟಿತು. ಜನರ ಪರ ಹೋರಾಡಿದ ನಿಷ್ಠಾವಂತ ಅಧಿಕಾರಿ ನಮ್ಮನ್ನ ಅಗಲಿರುವುದು ಪೊಲೀಸ್ ಇಲಾಖೆಗೆ ಹಾಗೂ ಸಮಾಜಕ್ಕೂ ದೊಡ್ಡ ನಷ್ಟ ಅಂತ ಸಹೋದ್ಯೋಗಿಗಳು ವಿಷಾದ ವ್ಯಕ್ತಪಡಿಸಿದರು. ನ್ಯಾಯದ ಮೂಲಕ ಜನರ ಬದುಕಿನಲ್ಲಿ ನೆಮ್ಮದಿ ತರಲು ತವಕಿಸಿದ್ದ ಅಧಿಕಾರಿಯ ಅಕಾಲಿಕ ವಿದಾಯಕ್ಕೆ ಪೊಲೀಸ್ ವಲಯ, ಗ್ರಾಮಸ್ಥರು ಹಾಗೂ ಪರಿಚಿತರ ಮನಸ್ಸಿನಲ್ಲಿ ಗಾಢ ಶೋಕದ ನೆರಳು ಆವರಿಸಿದೆ.